ಹಡಿಬೇಕಂತ ಹಡ್ದಿಲ್ಲ, ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನ ಆಸೆಕ್ಕಾಗಿ ಹಡ್ದಾರತ್ ನಿಂದು ಒಂದು ಮಾತು ಖರೆ ಅದ.
ಹೌದ್ರಿ. ಹೌದು.
ಹೌದು, ಹುಟ್ಟಂಗೆ ಹುಟ್ಟಿದಿ.
ಹೌದು.
ನಿನಗೊಂದು ಮಾತು ಹೇಳ್ತೀನಿ.
ಏನತ್ತ?
ತಾಯಿ ಊಟಕ್ಕೂ ಕೂತಂತ ಸಂದರ್ಭದೊಳಗ ನೀ ತೊಟ್ಟಲ್ ಬಡ್ಡ್ಯಾಗ ಕೂತ್ ಊಟ ಮಾಡ್ಲತ್ತಿಳು, ನೀ ತೊಟ್ಲಾಗ ಆಟ ಆಡ್ಲತ್ತಿದಿ.
ಏನ್ ಮಾಡ್ತೋ? ಹೌದು. ಅವಾಗ
ತಾಯಿ ನೀ ಹೇಸಿಗೆ ಮಾಡ್ದಕರ್ ತಾಯಿ ಉಣುವಂತ ಗಂಗಳ ಸರಿಸಿ ಮಗನ ಹೇಸಿಗೆ ತೊಳೆದು ಲಾಲನೆ ಪಾಲನೆ ಹಾಡಿ ಜೋಗಳ ಹಾಡ್ಯಾಳ ತಾಯಿ.
ಬದಿಗಿಟ್ಟು
ತಾಯಿ ನಂತಕಿ ದೇವ್ರಿದ್ದಂಗ.
ಏನ್ ಹಾಡ್ಯಾಳ ಅವಾಗ ಹಾಡ್ಯಾಳ ಜೋಗಳ. ಈಗ ಬೇರೆ ಹಾಡ್ಲಾಕತ್ತಾಳ ಮನ್ಯಾಗ ದಿನ ಹೋಗೋದ್ ಏನ್ ಹಾಡ್ತಾಳ ಗೊತ್ತಂದ್ರೆ, ಕರ್ನನ್ ಹಾಟೆ ಬೇರೆ ನಿನ್ ಹೆಂಡತಿ ಕರ್ಕೊಂಡು ಇಟ ಮಿಟಿಗೆ ಹೋಗ ಕಪ್ಪಿ ತೊಡಿದಾರ ನನ್ನ ಹಾಟೆ ಅಂತ ದಿನ ಮನ್ಯಾಗ ಜೋಗಳ ಹಾಡ್ಲಾಕತ್ತಾಳ. ಇದಕ್ಕೆ ಯಾರತ್ತಿ ಬೈ ಪೂಚು.
ಹೆಂಗಿಲ್ಲ?
ಹಾ.
ಖರೆ ಅದ ನಿಂದು ಒಂದ್ ಮಾತ. ನಿನಗೊಂದ್ ಮಾತು ಕೇಳ್ತೀನಿ.
ಏನ್ರಿ?
ಈಗ ಹೇಳ್ತಿ ಹೆಚ್ಚಿಗೆ ಅಂದಿದೆ ಅಂದ ಬಳಕ ಈಗ ನಿನಗ ದಿನ ಏನ್ ಮಾಡ್ಲಕತ್ತಾಳ?
ಹೌದು, ಜಾನಪದ ಕವಿಗಳು.
ಕಬ್ಬಿಗೆ ಹೋಗತ್ತ ಹೇಳಿ ಅಟ್ಕಿ ಮುರಿಲತ್ತಾಳ.
ನಿಮ್ಮವ್ವ ಮುರಿತಾಳ.
ಮುರಿಲತ್ತಾಳ.
ಹೌದು.
ನಿನಗೊಂದು ಮಾತು ಹೇಳ್ತೀನಿ ಕೇಳಿ.
ಏನ್ರಿ?
ಈ ಜಗತ್ತಿನಾಗ ತಾಯಿ ಅನ್ನಂತಕಿ ಹೆಂಗ ದೊಡ್ಡಕ್ಕೆದಾಳ, ತಾಯಿ ಅನ್ನಂತಕಿ ಹೆಂಗ ಬಂಗಾರ ಅದಾಳ ನೋಡು.
ಹೌದು. ಹೆಂಗ ಬಂಗಾರ ಅದಾಳವ
ನೀ ಹುಟ್ಟುದ ಬಳಕ ಈ ಧರಣಿಗೆ ಬಂದ ಬಳಕ ನೀ ತಾಯಿ ಮಲಿ ಹಾಲು ಕುಡು ದೊಡ್ಡವಂಗಿದ್ಯೋ ಹೆಂಡತಿ?
ಹೌದು. ಹೌದಾ? ಹೋ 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 ಬಯೋರ.
ಯಾಕೋ ಅಟ್ಟ ಕೋಟ?
ಒಟ್ಟ ಸುಳ್ಳು ಹೇಳೋದಿಲ್ರಿ. ಹುಟ್ಟಣ ತಡ 3 ದಿನ ಸಕ್ಕರೆ ನೀರ್ ಹಾಕಿರ್ಬೇಕಾರೆ ಕೇಳಿ ಹಾಕಿರಿಲ್ಲವ?
3 ದಿನ ಸಕ್ಕರೆ ನೀರಾಗನ.
ನಂದಿನಿ ಪ್ಯಾಕೆಟ್ ಹಾಲು ಕುಡ್ದೇವ್ರಿ.
ಬಿರು ಒಂದು ಮಾತು ಹೇಳ್ತೀನಿ ಕೇಳು.
ಹೇಳ್ರಲ್ಲ.
ಸಬ್ದಾಗ ಕೂತಿದಿ, ಗಣೇಶ ಇಲ್ಲಿ ಅದಾನ, ಹನುಮನ್ ದೇವ್ರ ಇಲ್ಲಿ ಅದಾನ, ಬಂಡ್ರ ಚೀಲ ಮುಂದದ.
ಹೌದ್ರಿ. ಹೌದ್ರಿ.
ಒಟ್ಟ ವಾದ ಹಾಕದ್ ಬೇಡ. ತಾಯಿ ತಂದಿ ಅಂದ್ರ ದೇವ್ರ ಅಂದಾರ. ಇವತ್ತ ನಮ್ಮನ್ನ ಕೂತ್ ಹಡಕಿಗೆ ಹಚ್ಚಿ ಇಲ್ಲಿ ನಮ್ಮನ್ನ ಕುಂದ್ರಸ್ಯಾರ, ನಾವ್ ಹಾಡ್ಲತ್ತಿದೇವ್, ಅವ್ರು ಕೂತ್ ಕೇಳತ್ತಾರ.
ಹೌದು.
ಈಗ ನಡೆಯುವ ಮನುಷ್ಯ ಎಡವುದು ಸಹಜ, ಕೂತ್ ಮನುಷ್ಯ ಎಡವಂಗಿಲ್ಲ.
ಹೌದು.
ನೀ ಏನ್ ಮಾತಾಡ್ಲತ್ತಿದಿ ಅನ್ನೋದು ಅವ್ರಿಗೆ ಗೊತ್ತದ, ನನಗ ಗೊತ್ತದ, ಕೂತವ್ರಿಗೆ ಎಲ್ಲರಿಗೂ ಗೊತ್ತದ.
ಹೌದು.
ಬಂಡ್ರ ಚೀಲದ ಭಾಳ ವಾದ ಹಾಕದ್ ಬೇಡ, ಭಾಳ ಮುಂದ್ ಹೋಗೋದ್ ಬೇಡ.
ಹೌದ್ರಿ. ಫೈನಲ್.
ಫೈನಲ್ ಮಾತು ಬಂಡ್ರ ಚೀಲ ಮೇಲೆ ಕೈ ಇಟ್ಟು ಹೇಳು, ನಾ ತಾಯಿ ಮಲಿ ಹಾಲು ಕುಡು ದೊಡ್ಡವಂಗಿಲ್ಲ, ಹೆಂಡತಿ ಮಲಿ ಹಾಲು ಕುಡ್ದೆ ಜೋಪಾನ ಆಗಿನೇನಂತದ್.
ಮುಕ್ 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 ಕುಡ್ದೇವ ನಿದ್ಗಣ್ಣ.
ಏನ್ ಮಾಡಿದಿ?
ಮುಕ್ ಮುಕ್ ಕುಡ್ದಿವಿ ನಿದ್ಗಣ್ಣ. ಆದ್ರೂ ನಿಮ್ಮ ತಾಯಿ ಗುಣ ಹೇಸಿತಿನ್ನ.
ಯಾಕೋ?
ಈಗ ಏನ್ ಮಾಡ್ತಾರ ನೋಡ್ರಿ, ನಮ್ ಮಕ್ಕಳಂದ್ರ ಬಡ್ಡ್ಯಾಗ ದರ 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 ಎಳಿತಿರ್ತಾರ.
ಎಳಿತಾರಲ್ಲ.
ಮಗಳು ಸಿದ್ಧ ಮಕ್ಕಳಂದ್ರ ಹೆಗಲ್ ಮ್ಯಾಗ ಕುನ್ಸ್ಕೊಂಡಿರ್ತಾರ. ಇದ್ರಿ ಬಂದಾಕಿ ಕಲಾವಕ ಕೇಳ್ತಾಳ, I ಸುಂದರಕ್ಕ ಮತ್ತ ಮ್ಯಾಗಿಂದ ಯಾರ್ದ ಅಂತ ಕೇಳ್ತಾಳ.
ಏನಂತ? ಅವಾಗ ತಾಯಿ ಹೆಂಗ್ ಹೇಳ್ತಾಳ?
ತಾಯಿ ಏನ್ ಹೇಳ್ತಾಳ ಗೊತ್ತ? ಮ್ಯಾಗಿಂದು ನನ್ನ ಮಗಳು ಸಿದ್ದಮ್ಮಂದು ತಾಳ.
ತಳಗಿಂದು
ಮತ್ ತೆಳಗಿಂದ ಸುಂದರಕ್ಕ ಯಾವ್ದ ಈ ಕರ್ರಿಲ್ ಹಾಟೆ ಬೀರದ ಹಿಂಗ ಯಾಕತ್ತೀರಿ ಅವ ನೀವ್ ಹೆಣ್ಮಕ್ಳು ಹತ್ತಿರಿಲ್ಲ?
ಯಾಕತ್ತಾರ ಹೇಳು?
ಯಾಕತ್ತಾರ ಅವರು?
ನಾ ಮೊದಲಿನ ಸಂದ ಬರ್ನ ಮಾಯಕ್ಕ ಮೆಚ್ಚಿ ಸುಖ ತಿಳಿಲಿಲ್ಲ ನಿನ್ನ ಮನಕಂದ ಹೆಂಡ್ರ ಮಕ್ಳು ಎಲ್ತಾನ ಬರ್ತಾರಂತ ಕೇಳ್ದ ನೋಡ.
ಹಾ ಹಾ ಹಾ. ಹೌದು.
ಹೆಂಡ್ತಿಗೆ ಬರ್ನ ನೀ ಏನ್ ಮಾಡ್ದಿ?
ಏನ್ ಮಾಡ್ದೇವ?
ಎರಡ್ ಅಂತಸ್ ಬಿಲ್ಡಿಂಗ್ನಾಗ ಇಟ್ಟಿ, ತಾಯಿ ತಂದಿಗೆ ಒಯ್ದು ಎಲ್ಲಿಟ್ಟಿ?
ಹೌದು, ಹರಕ್ ಚಪ್ರಾಗಿಟ್ಟೆವು.
ಯಾಕೆ ಇಟ್ಟೆಪ್ಪ?
ಯಾಕೆವ?
ನಾವು ವರ್ಷಕ್ಕೊಂದು ದಿವ್ಸ ಹೆಣ್ಣು ಮಕ್ಳು ಬರ್ಲಕ್ ಖರೆ.
ಹೌದು.
ನಮ್ಮದೊಂದು ಪದ್ಧತಿ ಅದ ಹೆಣ್ಣು ಮಕ್ಕಳು.
ಏನತ್ತ?
ಹೆಂಗಂದ್ರ ತವ್ರ ಮನಿ ಒಳಗ ಖಾರ ರೊಟ್ಟಿ ತಿಂದ್ರು ತವ್ರ ಮನಿ ಬೆಳೆ ಹಂದ್ರ ಇರ್ಲಿ ಅಂತ ಹೇಳಿ ನಾವು ಹರಕಿ ಹೊರ್ತೇವ್.
ಹೆಂಗ ಹೌದು.
ನೀವು ಹೆಂಡ್ತಿ ಬಂದ ಮರ್ದಿನ ಹೆಂಡ್ತಿಗಿ ಹೋಟೆಲ್ದಂತಂದು ವಡಪಾವ್ ಹಾಕ್ತಿರಿ.
ಹೌದು, ಚಿಕನ್ 65.
ತಾಯಿ ತಂದಿಗಿ
ಹೌದು, ಕಟ್ಟಿ ರೊಟ್ಟಿ ಕರಿಬೇವು ಕೊಡ್ತೇವ್.
ನಾವ್ ಹಂಗ ಮಾಡ್ತೇವೇನು?
ಏ ಹೆಣ್ಮಕ್ಳು ಹಂಗ ಮಾಡುದಿಲ್ಲ.
ಗಂಡ ಸಂತಿಗೆ ರೊಕ್ಕ ಕೊಟ್ಟಿದ್ನಂದ್ರ 100 ರೂಪಾಯಿ ತೆಗೆದಿಡ್ತೇವ್. ಅದು ನಿಮ್ಗ ಗೊತ್ತದ, ನನಗ ಗೊತ್ತದ, ಅದು ಅನುಭವ ಮಾತದ.
ಇಲ್ರಿ, ಹಿಂಗ ಮಾಡೇ ಎಲ್ಲ ತವ್ರ ಮನಿ ಒಯ್ದ್ ಕಿಸಿದ್ರ ಗಂಡ ಮನಿ ತುರ್ಕೆ ನಮ್ ಕಬ್ಬಿನ ತೊಡಿ ಕಳ್ಸಿರಿ.
ಏ ಇಲ್ಲಿ ಹೇಳ್ತೀನಿ ಕೇಳಿಲಿ. ಆಗಲೇ ಸತ್ಯಪ್ಪಣ್ಣವ್ರ ಭಾಳ ಚಂದ ಹೇಳ್ಯಾರ, 1 ಕೋಟಿ ಖರ್ಚು ಮಾಡಿ ತಂಗಿಗೆ ಲಗ್ನ ಮಾಡಿ ಕೊಟ್ಟಿನಿ, ಗಂಡ ಡಾಕ್ಟರ್ ಅದನ್ನ ಭಾಳ ವರ್ಣ ಮಾಡ್ಯಾರ ಅವ್ರ. ನಾ ಸುಳ್ಳು ಹೇಳಲ್ಲ.
ಇಲ್ರಿ, ಅಕ್ಕೋರ ಡಾಕ್ಟರ್ ಅದಾರಂದ್ರ ಇಂಜೆಕ್ಷನ್ ಮಾಡ್ತಾರೇನ್ರಿ?
ನಿಮ್ಗೊಂದು ಮಾತು ಹೇಳ್ತೀನಿ. ಇಲ್ಲ, ಏನ್ ಮಾಡ್ತಾರ ಹಿಂದಿಗಡೆ ಹೇಳ್ತೀನಿ. ನಿಮಗ 100 ರೂಪಾಯಿ ನನ್ನ ಗಂಡ 1000 ರೂಪಾಯಿ ಸಂತಿ ಕೊಟ್ಟು ಇಂಡಿ ಕಳಿಸಿದ್ನಪ್ಪ ಅಂತಂದ್ರ 100 ರೂಪಾಯಿ ತೆಗೆದಿಡ್ತೇವ್ ನಾವು.
ಹೌದು.
ಇದು ಎಲ್ಲಾರು ಹೆಣ್ಮಕ್ಳು ಮಾಡೋ ಕೆಲಸ. ಆ 100 ರೂಪಾಯಿ ಎಲ್ತನ ಉಗಾದಿ ಹಬ್ಬ ನಾಗರ ಪಂಚಮಿ ಬರತನ ಗೋಳೆ ಮಾಡ್ಕೊಂಡ್ ತವ್ರ ಮನಿಗೆ ಅಣ್ಣ ಕರ್ಲಕ್ಕ ಬರ್ನ ಹೋತೇವ್.
ಎಲ್ಲಿತಾನೇವಾ? ಹೌದು, ಹೋತೇವ್.
ಅದೇ 100 ರೂಪಾಯಿ ಗೋಳೆ ಮಾಡ್ಕೊಂಡ್ 2000 ರೂಪಾಯಿ ತೊಂದು ತಮ್ಮನ ಮಕ್ಕಳ ಮೇಲೆ ಹಂಬಲ ಬಹಳ ಹಳೆಗಳ ಮೇಲೆ ನಮ್ಮದು.
ಹೌದು
ಹಳ್ಯಾಗ ಒಂದ್ ಏನ್ರಿ ತಿರ್ಲಕ್ ತೋತೇವ್, ಸಸಿಗೊಂದ್ ಅಂಗಿ ತೋತೇವು.
ಹೌದು ಹೌದು.
ನಮ್ಮದೇ ಸೀರೆ ಕೊಂಡು ತೊಂದು ಅಣ್ಣನ ಹೆಸರು ಹೇಳಿ ಅತ್ತಿಗೆ ಹೆಸರು ಹೇಳಿ ಮಾಡ್ಕೊಂಡು ಮನಿಗೆ ಬರ್ತೇವ್. ಇದು ಎದ್ರ ಕಾಲಾಗ?
ಎದ್ರ ಕಾಲಾಗ್ಯವ?
ಯಾಕಂದ್ರ ತವ್ರ ಮನಿ ಮೇಲೆ ಹಂಬಲ್ ಹೆಚ್ಚಿಗಿ, ಅಣ್ಣತಮ್ಮರ ಮೇಲೆ ಮಾಯಾ ಹೆಚ್ಚಿಗಿ.
ಹೌದು.
ಹೆಣ್ಣು ಮಕ್ಕಳಿಗೆ ತವ್ರ ಮನಿ ಒಳಗ ಖಾರ ರೊಟ್ಟಿ ತಿಂದು ಜೋಪಾನ ಆಗಿ ಗಂಡನ ಮನಿ ಒಳಗ ಅಮೃತ ತುಪ್ಪ ದಿನ ತುಪ್ಪಿನ ಒಳಗ ಕೈ ಹಾಕ್ತಿದ್ರು.
ಎದ್ರು ಕೂಡ
ತವ್ರ ಮನಿ ಮೇಲೆ ವರ್ಣ ಮಾಡಿ ಹಾಡ ಹಾಡ್ತೇವ್ ನಾವು. ಹೆಂಗ್ ಹಾಡ್ತೇವ್ ಹೇಳ್ತೀನಿ ಕೇಳಿಲಿ.
ಏನಂತ ಹಾಡ್ತೀರಿ? ಹೋಲೆ ಹೋಲೆ ಹಾಡು.
ಹವಳ ಬಣ್ಣದ ಗೋಧಿ ಹಾಡ್ಯಾಡಿ ಬೀಸೇನ, ಹವಳ ಬಣ್ಣದ ಗೋಧಿ ಹಾಡ್ಯಾಡಿ ಬೀಸೇನ, ಬೀಜಕ್ಕ ಇಟ್ಟೇನೆ ಬಿಳಿ ಜೋಳ, ಬೀಜಕ್ಕ ಇಟ್ಟೇನೆ ಬಿಳಿ ಜೋಳ, ಬೀಜಕ್ಕ ಇಟ್ಟೇನೆ ಬಿಳಿ ಜೋಳ ನನ್ನ ತಮ್ಮ, ಬೀಜಕ್ಕ ಇಟ್ಟೇನೆ ಬಿಳಿ ಜೋಳ ನನ್ನ ತಮ್ಮ, ನಿನಗಾಗಿ ಇಟ್ಟೇನೆ ನನ್ನ ಮಗಳ, ನಿನಗಾಗಿ ಇಟ್ಟೇನೆ ನನ್ನ ಮಗಳ, ಏನ್ ಹಾಡ್ದ?
ಏನ್ ಹಾಡಿದ್ರಿ ಅವ?
ಬೀಜಕ್ಕ ಇಟ್ಟಿನಿ ಬಿಳಿ ಜ್ವಾಳ ನನ್ನ ತಮ್ಮ,
ನಿನಗಾಗಿ ಇಟ್ಟಿನ ನನ್ನ ಮಗಳ.
ಏಯ್ ನಿನಗಾಗಿ ಇಟ್ಟಿನಿ ನನ್ನ ಮಗಳ.
ಹೋರಿ. ಹೌದು.
ಯಾಕೆ ಹಾಡ್ಬೇಕಾಗ್ಯದ?
ಯಾಕ್ರಿ?
ತಾಯಿ ತಂದಿ ತೀರಿ ಹೋಗಿದ್ರಂದ್ರು ತಮ್ಮನ ಮನಿಗೆ ಹೆಣ್ಣು ಕೊಟ್ಟ ನನ್ನ ಕಳ್ಳ ಸಂಬಂಧ ಉಳಿಲಿ, ನನ್ನ ತವ್ರ ಮನಿಗೆ ಹಾದಿಗೆ ಹೋಲಕ್ಕ ಬರ್ಲಕ್ಕ ದಾರಿ ಅಲ್ಲಿ.
ಹೌರಿ. ಇಲ್ರಿ ಬಯಾರ, ಅದಕ್ ಮಾಡಲ್ರಿ ನೀವು.
ಎದಕ್ಕೋ?
ನಿಮ್ಮ ಮಂಡ ಮೂಗಿನ ಹೆಣ್ಣು ಎಲ್ಲಿ ರೂಪಾಗೋದಿಲ್ಲ, ಇಲ್ಲಿ ಬಂದ್ ತುರ್ಕೋವ್ರಿ ನೀವು. ಯಾಕ್ರಿ ಮಸ್ತರ?
ಏಯ್ ಹಿಂಗೆ ಅಲ್ಲದು, ಈಗೆಲ್ಲ ಕಲಿಯುಗ ಚೇಂಜ್ ಆಗಿ ಬಿಟ್ಟದ.
ಹೋರಿ. ಹೋರಿ. ಏ ಹೆಣ್ಮಕ್ಳಿಗೆ ಬಾಳ ಬೆಲೆ ಅದ ಈಗ.
ನೀ ಬುತ್ತಿ ಕಟ್ಕೊಂಡಲ್ಲ, ನಿಮ್ಗೆ ಹೆಣ್ಣೆ ಸಿಗಲಾಗ್ಯಾವ.
ಹೋರಿ.
ಈಗ ಎಷ್ಟ್ ಮಂದಿ ಕೇಳ್ತಿ ಕೇಳ, ಭಾಳ ಮಂದಿ ಹೆಣ್ಣು ಹುಡ್ಕ್ಯಾಡ್ಲತ್ತಾರ, ಹೆಣ್ಣು ಸಿಗೋಲಾಗ್ಯಾವ.
ಹೌದು.
ಹೆಣ್ಣು ಅಂದ್ರ ಬಂಗಾರ ಇದ್ದಂಗ.
ಹೌದು ಹೌದು ಹೌದು.
ಅದಕ್ಕ ಆಗಿನ ಕಾಲ್ನೊಳಗ ತಾಯಿ ತಂದೆಯರು ಬಿಸಾಕರ ಹಿಂಗ ಹಾಡ ಹಾಡ್ತಿದ್ರ, ಈಗಿನವ್ರ ಇಲ್ಲ.
ಈಗಿನವ್ರು ಬ್ಯಾರೆ ಆಡ್ತಾರ್ರಿ ಅವ್ರು.
ಈಗ ಮಿಕ್ಸರ್ ಪಿರ್ ಅಂತಂದ್ರ ಹಿಟ್ಟು ಸಣ್ಣ ಆಗಿ ಬಿಡ್ತದ, ಈಗ ಹಂಗಿಲ್ಲ.
ಹೌದು.
ಆಗಿನ ಕಾಲದಾಗ ಹೆಣ್ಣು ಮಕ್ಕಳು ವರ್ಣ ಮಾಡಿ ತವ್ರ ಮನಿ ಮ್ಯಾಲ ಬಿಸಕಲ್ಲಿನ ಹಾಡ ಹಾಡ್ತಿದ್ರತ್ತ.
ಹೌದು.
ಆ ಅಣ್ಣ ಯಾವಾದಾರ ಹಬ್ಬ ಬತ್ತಂದ್ರ
ಹೌದು, ಹೆಣ್ಮಕ್ಳು ಮ್ಯಾಳಿಗೆ ಏರ್ ಕಿಸಿದ್ರ ಅಣ್ಣನ ದಾರಿ ನೋಡ್ತಿದ್ರು ಹೊಬಗೈ ಹಚ್ಚಿ.
ಎತ್ತಿನ ಗಾಡಿ ಕೊಳ್ಳ ಕಟ್ಟದ್ರ ಇದು ನನ್ನ ತವ್ರ ಮನಿ ಎತ್ತವತ್ ಹೇಳಿ ಮ್ಯಾಳಿಗೆ ಏರಿ ಹುಬ್ಬಗೈ ಹಚ್ಚಿ ನೋಡ್ತಿದ್ರತ್ತ.
ಹೌದು, ಗಾಡಿ. ಹೌದು.
ಈಗ ಹಂಗಿಲ್ಲ,
ಬಂದ್ ನೋಡ್ರಿ ನಿಮ್ಮ ಮಳೆ.
ಅವನಿಗೆ ಹೆಣ್ಣು ಕೊಡೋದ.
ಎಷ್ಟು ಮಂದಿ ರೀ ಹಳೆಗಳು, ಆ ಹೆಣ್ಣರ ಏಟ್ ಹಡ್ದಿರಿ.
ಏಯ್ ಜಗತ್ತಿನಾಗ ಎಷ್ಟು ಮಂದಿ ಭೂಮಿ ಮೇಲೆ ಹೆಣ್ಣು ಮಕ್ಳು ಅದಾರ ನೋಡು.
ಹಾ ರೀ.
ನನ್ನ ತಮ್ಮಗಳಿಗೆ ಹೆಣ್ಣು ಕೊಟ್ರೆಲ್ಲ ಹೊಟ್ಟಿಲೆ ಹುಟ್ಟದೆ ಹೆಣ್ಣಲ್ಲ.
ಹಾ ರೀ, ಎಲ್ಲಾರು.
ಈ ಭೂಮಿ ತಾಯಿಗೆ ಹೆಂಗ ಎಲ್ಲನೂ ದಕ್ಕ್ಯದಲ್ಲ, ಹಂಗ ಹೆಣ್ಣು ಮಕ್ಳಿಗೆ ಭೂಮಿ ತಾಯಿಗೆ ಹೋಲ್ಸ್ಯಾರ.
ಹಾ ರೀ. ಹೌದು, ವರ್ಷ ರೀ ಅವ.
ಇದೇನ್ರೆ ಹೊಲಸದ ಹೇಳಿ ಭೂಮಿ ತಾಯಿ ಏನ್ ತೆಗೆದು ಒಗದಾಳೇನು?
ಏ ಒಗದಿಲ್ಲ ಅವ.
ಚೊಲೋದ ಅಟ್ಟೆ ಇಟ್ಕೊಂಡಾಳ.
ಏ ಇಲ್ಲ.
ರಾಡಿನೂ ದಕ್ಕ್ಯದ, ಕಳ್ರು ದಕ್ಕ್ಯಾರ, ಚೊಲೋರ್ ದಕ್ಕ್ಯಾರ, ಸುಮಾರಿದ್ದವ್ರ ದಕ್ಕ್ಯಾರ, ಕೋಟ್ಯಾಧಿಪತಿಗಳು ದಕ್ಕ್ಯಾರ.
ಹೌದು.
ಇಲ್ಲಿ ಎಲ್ಲರೂ ಬಂಗಾರ ಅಂಗಡಿಯವ್ರು ಅದಾರ, ಅವ್ರು ಗಳಿಸಬೇಕಾದ್ರ ತಾಯಿ ಉಡ್ಯಾದಾಗೆ ದಕ್ಕ್ಯಾರ.
ಹೌದು.
ತಾಯಿ ಏನಂತಕ್ಕಿ ಬಹಳ ದೊಡ್ಡಕ್ಕಿದಾಳ,
ಆದ್ರೆ ಅವ ನಿನ್ನ ಬಲ್ಲಿ ಡೊಳ್ಳಿನ ಹರಕೆವ್ರಿ ಎಲ್ಲಾರು ದಕ್ಕ್ಯಾರಿ ಅವ.
ಎಲ್ಲಾರು ದಕ್ಕ್ಯಾರಿಲ್ಲ.
ಬಡಿಯವರು ಬರ್ಸೋರು.
ಅದಕ್ಕೆ ತಿಳ್ಕೊ. ಅದಕ್ಕಾಗ ಅಣ್ಣ ಎತ್ತಿನ ಕೊಳ ಕಟ್ಟದನಂದ್ರ ತಾಯಿದ್ಯಾರ ಹೆಂಗ್ ಖೂನ್ ಹಿಡಿತಿದ್ರು?
ಹೌದು. ಹೆಂಗ್ ಕೋನ್ ಹಿಡ್ತೀರಿ ಅವ?
ಅಣ್ಣನ ರಥ ತಮ್ಮನ ಮರತ, ಅಣ್ಣನ ರಥ ತಮ್ಮನ ಮರತ, ಹಣದ ಪಣ್ಯಾತ ಹದನಾರ, ನನ್ನ ಪಣ್ಯಾತ ಹದನಾರ, ಹಡದಪ್ಪ ನಿಯತ್ತ ಹದನಾರ ಹಡದ ಪಾನಿಯತ್ತ 16 ಬರುವಾಗ ತವ್ರ ಮನೆ ಸೀಮೆ ನಡಗ್ಯಾವ, ನಾನ್ನೂರ ಭೂಮಿ ಅದರವ. ಅದಕ್ಕೆ ಬೀರು ಇಲ್ಲಿ ಕೂಡದಂತ ನನ್ನ ತಾಯಿ ತಂದೆಗೆ ನಿಮ್ಮ ಮನಿ ಮಗಳಾಗಿ ಒಂದು ಮಾತು ಹೇಳದದ ಇವತ್ತ.
ಏನ್ ಹೇಳೋರದ್ರಿ? ಒಂದೇ ಮಾತು ಫೈನಲ್.
ಒಂದೇ ಮಾತು ಹೆಂಗ್ ಹೇಳದದಪ್ಪ ಅಂತಂದ್ರ, ಅಕಸ್ಮಾತ್ ಮನಿ ಒಳಗ ತಾಯಿ ತಂದಿ ತೀರಿದ ಹೆಣ್ಣು.
ಏನ್ರಿ?